A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪತ್ರಿಕಾ ಪ್ರಕಟಣೆ ವಿಜಯಪುರ. ದಿನಾಂಕ: 07-01-2025. ಮಹಿಳಾ ಪೊಲೀಸ್ ಠಾಣೆಯ ಫೋಕ್ಸೋ ಪ್ರಕರಣದಲ್ಲಿನ ಆರೋಪಿತನಿಗೆ ಮಾನ್ಯ ಫೋಕ್ಸೋ ನ್ಯಾಯಾಲಯವು 20 ವರ್ಷ ಶಿಕ್ಷೆ ಮತ್ತು 20,000 ರೂಪಾಯಿ ದಂಡ ವಿಧಿಸಿದ ಬಗ್ಗೆ. ಮಹಿಳಾ ಪೊಲೀಸ್ ಠಾಣೆ ಪ್ರಕರಣ ಸಂಖ್ಯೆ 187/2023, ಕಲಂ 376(2)(n), 354(d), 2, 506 IPC, 124 86 ಫೋಕ್ಸೋ ಕಾಯ್ದೆ 2012 3I W2 2V SC ST act 2015ರ ಪ್ರಕರಣ ದಾಖಲಾಗಿದ್ದು, ಇದರಲ್ಲಿ ಶ್ರೀ ಬಸವರಾಜ್ ಎಲಿಗಾರ್ ಡಿವೈಎಸ್ಪಿ, ಶ್ರೀ ಸಂಗಮೇಶ್ ಪಾಲ್ವಾಮಿ ಪಿಐ ರವರು ಸದರಿ ಪ್ರಕರಣದ ತನಿಖೆ ಕೈಗೊಂಡಿದ್ದು, ಇದರಲ್ಲಿ ಆರೋಪಿತನಾದ ಜ್ಞಾನೇಶ್ ತಂದೆ ಪರಶುರಾಮ್ ಅಂಬಿಗೇರ್ ಸಾಕಿನ್ ಮಲ್ಘಾನ್ ವಿಜಯಪುರ ಈತನನ್ನು ದಸ್ತಗೀರ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನಂತರ ಸದರಿ ಪ್ರಕರಣವನ್ನ ಪೂರ್ಣ ತನಿಖೆ ಮಾಡಿ ಆರೋಪಿತನ ವಿರುದ್ಧ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ದೋಷಾರೋಪಣೆ ಸಲ್ಲಿಸಿರುತ್ತಾರೆ. ಸದರಿ ಪ್ರಕರಣವು ಗೌರವಾನ್ವಿತ ಮಾನ್ಯ ಹೆಚ್ಚುವರಿ ಜಿಲ್ಲಾ ಸತ್ರ ಶೀಘ್ರಗತಿಯ ವಿಶೇಷ ಫೋಕ್ಸೋ ನ್ಯಾಯಾಲಯ ವಿಜಯಪುರ ಅವರಲ್ಲಿ ಶ್ರೀ MA Mulla SPP, Viji Hagaragonda SPP ಸರ್ಕಾರಿ ಅಭಿಯೋಜಕರವರು ಪ್ರಕರಣದಲ್ಲಿ ಅಭಿಯೋಜನೆ ಪರವಾಗಿ ವಾದ ಮಂಡಿಸಿರುತ್ತಾರೆ. ದಿನಾಂಕ 7-1-2025ರಂದು ಸದರಿ ಪ್ರಕರಣ ಆರೋಪಿ ಜ್ಞಾನೇಶ್ ತಂದೆ ಪರಸಪ್ಪ ಅಂಬಿಗೇರ್ ಈತನಿಗೆ ಮಾನ್ಯ ನ್ಯಾಯಾಲಯವು ಒಟ್ಟು 20 ವರ್ಷ ಶಿಕ್ಷೆ ಮತ್ತು 20,000 ರೂಪಾಯಿಗಳ ದಂಡವನ್ನ ವಿಧಿಸಿದ್ದು, ಕಠಿಣ ಶಿಕ್ಷೆ ವಿಧಿಸಿ ಆದೇಶ ಹೊರಡಿಸಿದ್ದು ಇರುತ್ತದೆ. ಸದರಿ ಪ್ರಕರಣದಲ್ಲಿ ತನಿಖಾಧಿಕಾರಿಯಾಗಿ ಶ್ರೀ ಬಸವರಾಜ್ ಎಲ್ಗಾರ್ ಡಿವೈಎಸ್ಪಿ, ಸಂಗಮೇಶ್ ಪಾಲ್ಬಾಮಿ ಪಿಐ, ವಿಜಯಕುಮಾರ್ ಕೋಟ್ಯಾಳ್ ಸಿಪಿಸಿ ತನಿಖಾ ಸಹಾಯಕರು ಹಾಗೂ ಮಹಿಳಾ ಠಾಣೆಯ ಸಿಬ್ಬಂದಿಗಳ ಕಾರ್ಯವನ್ನ ಶ್ಲಾಘಿಸಲಾಗಿದೆ. ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು, ವಿಜಯಪುರ ಜಿಲ್ಲೆಗೆ ಜಿಲ್ಲಾ ವಾರ್ತಾ ಮತ್ತು ಪ್ರಚಾರಣಾಧಿಕಾರಿಗಳು, ವಿಜಯಪುರ ಹಾಗೂ ವಿಜಯಪುರ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.